Sanjevani.
ಇವತ್ತು ಕನ್ನಡ ಜಾಗೃತಿ ವೇದಿಕೆ ಏನು kamal haasan ಅವರು ಕನ್ನಡದ ವಿಚಾರವಾಗಿ ಅವಿವೇಕಿಯಿಂದ ಮಾತನಾಡ್ತಕ್ಕಂಥದ್ದು, ಅಪ್ರಬುದ್ಧತೆಯಿಂದ ಮಾತಾಡ್ತಕ್ಕಂಥ ವಿಚಾರದ ಕುರಿತು ಕನ್ನಡಿಗರ ಕ್ಷಮೆ ಕೇಳಬೇಕು ಅಂತೇಳಿ ಇವತ್ತು ಕನ್ನಡ ಜಾಗೃತಿ ವೇದಿಕೆಯಿಂದ ಒಂದು ಸಾಂಕೇತಿಕ ಒಂದು ಪ್ರತಿಭಟನೆಯನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಪಾಪ kamal haasanಗೆ ಕನ್ನಡದ ಇತಿಹಾಸ, ಕನ್ನಡ ಭಾಷೆಯ ಇತಿಹಾಸ, ಕನ್ನಡದ ಚರಿತ್ರೆ, ಕನ್ನಡದ ಸಾಂಸ್ಕೃತಿಕ ವಿಚಾರ ಇವು ಯಾವುದೂ ಕೂಡ ಆತನಿಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಹಾಗಾಗಿ ಇವತ್ತು ಸಂಗೀತಗಳಲ್ಲಿ ಎರಡು ಪ್ರಕಾರ ಇದೆ ನಮ್ಮ ಭಾರತ ದೇಶದಲ್ಲಿ. ನಮ್ಮ ಭಾರತ ದೇಶದಲ್ಲಿ ಎರಡು ಸಂಗೀತ ಪ್ರಕರಣ ಪ್ರಕಾರ ಇದೆ. ಅದೇನಂದ್ರೆ ಒಂದು ಹಿಂದೂಸ್ತಾನಿ ಸಂಗೀತ, ಇನ್ನೊಂದು ಕರ್ನಾಟಕಿ ಸಂಗೀತ. ಇಡೀ ಸಂಗೀತದಲ್ಲಿ ನಾನು ಹೇಳ್ತಾ ಇದ್ದೀನಿ ಎರಡೇ ಇರೋದು, ಇಲ್ಲಿ ತಮಿಳು ಸಂಗೀತ ಯಾವುದೂ ಇಲ್ಲ. ಆದರೆ ಇಂಥ ಇತಿಹಾಸ, ಆಮೇಲೆ ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂಥದ್ದು ಕನ್ನಡ ಭಾಷೆ ನಮ್ಮ ಹೆಮ್ಮೆ. ಹಾಗೆ ಮೊನ್ನೆ ಮೊನ್ನೆ ಬೂಕರ್ ಪ್ರಶಸ್ತಿ ಕನ್ನಡ ಕವನ ಸಂಕಲನಕ್ಕೆ ಕನ್ನಡಕ್ಕೆ ಬೂಕರ್ ಪ್ರಶಸ್ತಿ ಬಂದಿರತಕ್ಕಂಥದ್ದು. ಇಡೀ ಭಾರತ ದೇಶದಲ್ಲೇ ಭಾಷಾ ಸಂಕಲನಕ್ಕೆ ಒಂದು ಬೂಕರ್ ಪ್ರಶಸ್ತಿ ಬಂದಿರತಕ್ಕಂಥದ್ದು ಕನ್ನಡಕ್ಕೆ ಒಂದು ಹೆಮ್ಮೆಯ ವಿಚಾರ. ಹೀಗಿರಬೇಕಾದ್ರೆ ಆಮೇಲೆ ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲೇ ಕನ್ನ ಕನ್ನಡ ಉದಯ ಆಗಿತ್ತು. ಇದಕ್ಕೆ ದಾಖಲಾತಿಗಳು ಇದ್ದಾವೆ. ಆಮೇಲೆ ತಮಿಳಿನ ಕವಿ ಮಹದೇವನ್ ಇರತ್ ಇತ್ತರಂ ಮಹದೇವನ ಏನೋ ಅವರು ಮಹದೇವನ್ ಅಂತೇಳಿ ಬರ್ತದೆ. ಮಹದೇವನ್ ಅವರು ಅವರೊಂದು ಪುಸ್ತಕ ಬರೆದಿದ್ದಾರೆ. ಅದರಲ್ಲೂ ಕೂಡ ಕನ್ನಡ ಕನ್ನಡ ಭಾಷೆ ತಮಿಳು ಭಾಷೆಗಿಂತ ಮುನ್ನೂರು ನಾನ್ನೂರು ವರ್ಷಗಳ ಹಿಂದೆ ಹಿರಿಯದಾಗಿರ್ತಕ್ಕಂಥ ಭಾಷೆ ಅಂತೇಳಿ ತಮಿಳ ಒಬ್ಬ ಸಾಹಿತಿ ಬರೆದಿರ್ತಕ್ಕಂಥ ಸಂಶೋಧಕ, ತಮಿಳು ಸಂಶೋ ಭಾಷಾ ಸಂಶೋಧಕ ತಮಿಳಿಗಿಂತ ನಾನ್ನೂರು ವರ್ಷಗಳ ಹಿರಿಯದಾದಂಥ ಭಾಷೆ ಕನ್ನಡ ಭಾಷೆ ಅಂತೇಳಿ ಬರೀತಾರೆ. ಹಾಗೆಯೇ ಮದ್ರಾಸ್ ಯೂನಿವರ್ಸಿಟಿಯ ಕನ್ನಡ ಪ್ರೊಫೆಸರ್ ಡಾಕ್ಟರ್ ತಮಿಳ್ ಸೆಲ್ವಿ ಅವರು ಬರೀತಾರೆ, ಕನ್ನಡ, ತೆಲುಗು, ತಮಿಳು ದ್ರಾವಿಡ ಭಾಷೆಗಳ ಮೂಲ ಅಂತ ಹೇಳ್ತಾರೆ. ದ್ರಾವಿಡ ಮಾ ಭಾಷೆಗಳ ಮೂಲ ಅಂದರೆ ಸಮಕಾಲೀನ ಭಾಷೆಗಳು, ಕನ್ನಡ, ತೆಲುಗು, ತಮಿಳು, ಮಲಯಾಳ ಇವು ಸಮಕಾಲೀನ ಭಾಷೆಗಳು ಅಂತಲೂ ಕೂಡ ಬರೀತಾರೆ. ನೀವು kamal haasan ಅವರು ಈ ವಿಷಯಗಳನ್ನು ತಿಳಿದೇನೆ ಕನ್ನಡ ಹುಟ್ಟಿದ್ದು ತಮಿಳಿನಿಂದ ಅಂತೇಳಿ ಒಬ್ಬ ಅವಿವೇಕಿ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಯಾಕೆಂತ ಹೇಳಿದ್ರೆ ಈ ಒಂದು ಸಣ್ಣ ಪದ ಇಡೀ ಏಳೂವರೆ ಕೋಟಿ ಕನ್ನಡಿಗರ ಭಾವನೆಗಳನ್ನು ಕೆರಳಿಸಿರ್ತಕ್ಕಂಥದ್ದು, ಯಾರಿಗೋ ಯಾರೋ ಹುಟ್ಟಿದಾರೋ ಅನ್ನೋ ರೀತಿಯಲ್ಲಿ ಹೇಳಿರ್ತಕ್ಕಂಥದ್ದು, ಅಥವಾ ಇನ್ಯಾರೋ ಕುರಿತು ಇವನು ಹುಟ್ಟಿರೋದು ನಮ್ಮಿಂದಾನೇ ನಮ್ಮಿಂದಾನೇ ಹುಟ್ಟಿರೋದು ಅನ್ನೋ ಒಂದು ಆ ಮನಸ್ಥಿತಿನಲ್ಲಿ, ಕೆಟ್ಟ ಮನಸ್ಥಿತಿಯಲ್ಲಿ ಮಾತಾಡಿರ್ತಕ್ಕಂಥ kamal haasan ಅವರು ಬಹುಶಃ ನಿಮಗೆ ತಮಿಳ್ನಾಡಲ್ಲಿ ನಿಮಗೆ ಆಶ್ರಯ ಕೊಡಲ್ಲ ಅಂತೇಳಿ ಅಲ್ಲಿ ತಮಿಳರು ನಿಮಗೆ ವಿರುದ್ಧ ಇದ್ದಾಗ ಕರ್ನಾಟಕದ ಜನ ಬನ್ನಿ, ನಮ್ಮ ಕರ್ನಾಟಕಕ್ಕೆ ಬನ್ನಿ, bengaluru ಇಗೆ ಬನ್ನಿ, ನಾವು ಆಶ್ರಯ ಕೊಡ್ತೀವಿ ಅಂತೆಲ್ಲ ಹೇಳಿದರು. ಅಂಥ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ವಿಚಾರ ನೀವು ಮಾತನಾಡುವಾಗ ಯೋಚನೆ ಮಾಡುವಂಥ ಪ್ರಮೇಯ ನಿಮ್ಗೆ ಇರಲಿಲ್ವೇ? ನೀವೊಬ್ಬ ಪ್ರಬುದ್ಧ ಕಲಾವಿದರಿರಬಹುದು, ಆ ನೀವು ಕಲಾವಿದರಾಗಿ ನಾವು ಗೌರವ ಕೊಡ್ತೀವಿ, ನಿಮ್ಮ ಸಿನಿಮಾಗಳೆಲ್ಲ ನೋಡಿದ್ದೀವಿ. ಆದರೆ ಈ ರೀತಿಯಾದಂಥ ಮಾತುಗಳನ್ನು ಆಡಬೇಕಾದ್ರೆ ಭಾಳ ಗಂಭೀರತೆ ಇರಬೇಕಾಗಿತ್ತು.
ಸರ್, ಈಗ ಐದನೇ ತಾರೀಕು ಮೂವಿ ರಿಲೀಸ್ ಇದೆ ಅವ್ರದ್ದು. ಈಗಾಗಲೇ bengaluru ಸುತ್ತ bengaluru ರಾಜ್ಯಾದ್ಯಂತ ಬ್ಯಾನ್ ಮಾಡೋದಕ್ಕೆ ಹೊರಟಿದೆ.
ಖಂಡಿತ ನಾವು ಕೂಡ ನಾವು ಏನು ಕನ್ನಡ ಪರ ಸಂಘಟನೆಗಳು ಇಡೀ ರಾಜ್ಯದಲ್ಲಿ ಏನೆಲ್ಲ ಒಂದು ಒಗ್ಗಟ್ಟಿಂದ ಹೋರಾಟಗಳನ್ನು ಮಾಡ್ತಾ ಇದ್ದೀವಿ, ಅವ್ರ ಕ್ಷಮೆ ಕೇಳೋವರೆಗೂ ಅವ್ರ ಸಿನಿಮಾಗಳನ್ನು ಪರ್ಟಿಕ್ಯುಲರ್ ಆಗಿ kamal haasan ಅವ್ರ ಸಿನಿಮಾಗಳನ್ನು ಬಿಡುಗಡೆ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ. ಥಿಯೇಟರ್ಗಳ ಮುಂದೆ ಇರ್ಬೋದು, ಈಗಾಗಲೇ ಹಂಚಿಕೆದಾರರನ್ನ ಕರೆದು ಮಾತನಾಡಿದ್ದಾರೆ. ಆಮೇಲೆ ವಾಣಿಜ್ಯ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೂ ಕೂಡ ಮನವಿ ಪತ್ರಗಳನ್ನು ಎಲ್ಲ ಕನ್ನಡ ಪರ ಸಂಘಟನೆಗಳು ಒತ್ತಾಯ ಹೇರಿದ್ದಾರೆ. ಆಮೇಲೆ ಒಂದಷ್ಟು ಜನ ರಾಜಕಾರಣಿಗಳು ಕೂಡ ಮಾತನಾಡಿದ್ದಾರೆ, ಸಿನಿಮಾಗಳನ್ನು ಬಿಡುಗಡೆ ಮಾಡಬಾರ್ದು ಅಂತೇಳಿ ಅಂತ. ಸೊ ಹಾಗಾಗಿ ಈ ಈ ವಿಷಯದಲ್ಲಿ ಕನ್ನಡಿಗರು ಪ್ರತಿಯೊಬ್ಬರು ಕೂಡ ಒಗ್ಗಟ್ಟಾಗಿದ್ದಾರೆ. ಹಾಗಾಗಿ ಅವ್ರ ಸಿನಿಮಾಗೆ ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳದೆ ಸಿನಿಮಾ ಬಿಡುಗಡೆ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ.
ಸರ್, ವೇದಿಕೆಯಲ್ಲಿ shivarajkumar ಇದ್ರು, ಕನ್ನಡ ಚಲನಚಿತ್ರವನ್ನ ಪ್ರತಿನಿಧಿಸುವಂತ ನಟ ಇದ್ರು. ಒಂದು ಸಣ್ಣ ಮಾತು ಕೂಡ ಈ ಬಗ್ಗೆ ಚಕಾರ ಎತ್ತಿಲ್ಲ.
ಅದು ನಮಗೆ ಬಹಳ ನೋವುಂಟು ಮಾಡ್ತಾ ಇರ್ತಕ್ಕಂಥದ್ದು. ಈ kamal haasan ಮಾತಾಡೋದು ಒಂದು ಕಡೆ ಆದರೆ, ಆ ಮಾತನ್ನು ಕೇಳ್ಕೊಂಡು ಚಪ್ಪಾಳೆ ಹೊಡಿತಿದ್ರಲ್ಲ ಈ shivarajkumar ಅವರು, ಏನು ಹೇಳ್ತಾರೆ ಅವ್ರಿಗೆ, ಏನೋ ಕರುನಾಡ ಚಕ್ರವರ್ತಿ, ಆಮೇಲೆ ಏನೇನೋ ಹೇಳ್ತಾರೆ, ಅಭಿನಯ ಚಕ್ರವರ್ತಿ, ಅದೆಲ್ಲ ಹ್ಯಾಟ್ರಿಕ್ ಹೀರೋ ಅಂತೆಲ್ಲ ಹೇಳ್ತಾರೆ. ಯಾರು ಕೊಟ್ಟವ್ರು ಇದೆಲ್ಲ ಅವ್ರಿಗೆ? ತಮಿಳ್ನಾಡವ್ರು ಕೊಟ್ರಾ? ತಮಿಳ್ ಕಲಾವಿದರು ಕೊಟ್ರಾ? ಅಥವಾ ತಮಿಳ್ ಚಿತ್ರರಸಿಕರು ಕೊಟ್ರಾ? ಕೊಟ್ಟಿದ್ದೆಲ್ಲ ಕನ್ನಡಿಗರು ಅವ್ರಿಗೆ. ಆ ಋಣ ತೀರ್ಸೋದಕ್ಕೆ ಏಳೇಳು ಜನ್ಮದಲ್ಲೂ ಕೂಡ ಸಾಧ್ಯನೇ ಆಗಲ್ಲ. ಅವ್ರು ಇತ್ತೀಚೆಗೆ ಫಾರಿನ್ಗೆ ಆಪ್ರೇಷನ್ಗಂತ ಹೋದರು. ಹೋದಾಗ ಇಡೀ ಕರ್ನಾಟಕದ ಜನ ಅವರು ಕ್ಷೇಮವಾಗಿ ಆರೋಗ್ಯವಾಗಿ ಕರ್ನಾಟಕಕ್ಕೆ ಬರಲಿ ಅಂತೇಳಿ ಪೂಜೆಗಳು ಮಾಡಿದ್ರು. ನಾವು ಕೂಡ ಕನ್ನಡ ಹೋರಾಟಗಾರರು ಕೂಡ ನಾವು ಕೂಡ ಪ್ರಾರ್ಥನೆ ಮಾಡ್ಕೊಂಡ್ವಿ. ನಮ್ಮ ನಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್ಕು, ವಾಟ್ಸಪ್ಪು, ಟ್ವಿಟರ್ಗಳಲ್ಲಿ ಅವ್ರು ಕ್ಷೇಮವಾಗಿ ರಾಜ್ಯಕ್ಕೆ ಹಿಂತಿರುಗಿ ಬರಲಿ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಶುಭವನ್ನು ಹಾರೈಸಿದ್ವಿ. ಇಂಥ ಕನ್ನಡಿಗರ ಒಂದು ವಿಚಾರ ನಿಮ್ಮ ಮನಸ್ಸಲ್ಲಿ ಯಾಕೆ ಆ ಸಂದರ್ಭದಲ್ಲಿ ಬರಲಿಲ್ಲ? ಮೇರು ನಟ ಡಾಕ್ಟರ್ ರಾಜ್ಕುಮಾರ್, ಕನ್ನಡ ಅಂದರೆ ರಾಜ್ಕುಮಾರ್, ರಾಜ್ಕುಮಾರ್ ಅಂದರೆ ಕನ್ನಡ, ಆಯಿತಾ? ನಾವು ಮಯೂರನ ನೋಡಲಿಲ್ಲ, ಮಯೂರನ ನೋಡಲಿಲ್ಲ, ಕನಕದಾಸರ ನೋಡಿಲ್ಲ, ಪುರಂದರದಾಸರ ನೋಡಿಲ್ಲ, ಇಮ್ಮಡಿ ಪುಲಿಕೇಶಿನ ನೋಡಿಲ್ಲ. ನಾವು ಕಂಡಿದ್ದೆಲ್ಲ ರಾಜ್ಕುಮಾರ್ ಅವರಲ್ಲೇ ಕಂಡಿದ್ದು. ಅಂಥ ಅವರ ಮಗನಾಗಿ ನೀವು ಕನ್ನಡದ ವಿಚಾರ, ಅವರು ಕನ್ನಡ ಹುಟ್ಟಿದ್ದು ತಮಿಳಿಂದ ಅಂದಾಗ ಅವರು ಅಲ್ಲಿ ಎದ್ದು ಬಂದ್ಬಿಡ್ಬೋದಾಗಿತ್ತು. ಅಲ್ಲಿ ಪ್ರತಿಕ್ರಿಯೆ ಕೊಡೋದು ಬೇರೆ ವಿಚಾರ, ಎದ್ದು ಬಂದ್ಬಿಡ್ಬೋದಾಗಿತ್ತು. ಸರಿ, ಅದು ಅವ್ರು ಮಾತಾಡಿಲ್ಲ, ಅದು ಗಮನಿಸಲಿಲ್ಲ ಅಂತ ಅಂದ್ಕೊಳ್ಳೋಣ, ಅಲ್ಲಿ ಅರ್ಥ ಆಗಲಿಲ್ಲ ಅಂತ. ಆದರೆ bengaluru ಇಗೆ ಬಂದು ತಿರ್ಗಾ ಆ ಮಾತನ್ನು ಸಮರ್ಸ್ಕೊಳ್ತಾರಲ್ಲ, ನಿಜವಾಗಲೂ ಕೂಡ ಇವರು ನಿಜವಾದ ಕನ್ನಡ ದ್ರೋಹಿ.
Thank you sir.
ಅವರೇ ನಿಜವಾದ ಕನ್ನಡ ದ್ರೋಹಿ.